Guys, ಈಗ ನಾ ಬಂದನು ಅತಿ ಕಡಿಮೆ ಸಮಯದಾಗ ಫುಲ್ ಪಾಪ್ಯುಲರ್ ಆದ ದೇವಸ್ಥಾನ ಶ್ರೀ ಚಾಮುಂಡೇಶ್ವರಿ ಸನ್ನಿಧಿ ಮರಕುಂಬಿ. ಎಲ್ಲ ಭಕ್ತರು ಬಂದಾರ ನೋಡಿ. Just random day, normal day. ಇದು ನಾರ್ಮಲ್ ಡೇದಾಗ ಇಷ್ಟ್ ಜನ ಭಕ್ತರು ಇಲ್ಲಿ ಬಂದಾರು. ಹಿಂಗ್ ಅಂದ್ರೆ ನಾಳೆ ಇನ್ನಂದ್ರ ನಾಳೆ ದಸರಾ ಉತ್ಸವ ಆಗತ್ತೆ. ಇಲ್ಲಿ ಒಂದು ಉತ್ಸವ ನಡಿತೈತಿ, ಪಲ್ಲಕ್ಕಿ ಉತ್ಸವ ನಡಿತೈತಿ. ಆ ಉತ್ಸವದಾಗ ಹೆಂಗ ಎಷ್ಟು ಜನ ಬಂದಿರೋದು ಊಹೆ ಮಾಡ್ರಿ. ಯಾಕೆ ಇಷ್ಟು ಫೇಮಸ್ ಆಗಿದೆ ಅಂದ್ರೆ ಈ ಗಿಡ ಅಂದ್ರೆ ಬರೀ ಜಸ್ಟ್ ಗಿಡ ಅಷ್ಟ ಅಲ್ಲ, ಇದೊಂದು ನಂಬಿಕೆ. ಶ್ರೀಚಕ್ರಧಾರಿಣಿ ಚಾಮುಂಡೇಶ್ವರಿ ಅಮ್ಮನವ್ರ ದರ್ಶನಕ್ಕೆ ಎಷ್ಟು ಜನ ಕ್ಯೂ ಹಚ್ಚಾರ ನೋಡ್ರಿ, ಹಂಗ ನೋಡ್ರಿ. ನಮಸ್ಕಾರ ಗಾಯ್ಸ್, ಎಲ್ಲರಿಗೂ welcome back to my channel, welcome back to Classic Vlogs. Guys, now we are going to see ಗುಡಿ.
ಇದನ್ ಯಾಕೆ ಒತ್ತಿ ಒತ್ತಿ ಹೇಳ್ತಿದೀಯಾ?
ಗಾಯ್ಸ್, ಫೈನಲಿ ಹೇಳಿದಂಗ ವಾಪಸ್ ಬಂದೇನು. 2026ಗೆ ಮತ್ತೆ ಬರ್ತೀನಿ ಹೇಳಿದ ಮಾತು ಹಂಗ ವಾಪಸ್ ಬಂದೆನು. ಆಸ್ ಅ ಕಂಟೆಂಟ್ ಕ್ರಿಯೇಟರ್ ಇನ್ಮೇಲಿಂದ ಅಸ್ಲಿ ಆಟ ಶುರು. ಇಷ್ಟು ದಿವಸ ಬರೀ ಟ್ರೈಲರ್ ಅಷ್ಟ. ಹೇ ಬಡಿ, ಅಭಿ ಬಿ ಪಿಕ್ಚರ್ ಬಾಕಿ. ಗಾಯ್ಸ್, ಇಲ್ಲಿಂದ್ರ ಏನೇ ಇದ್ರು ಹೊಸ ಹೊಸ ಸ್ಟೋರಿ, ಹೊಸ ಎಲ್ಲ, ಒಟ್ಟ ಹೊಸ ಸ್ಟೋರಿ. ಸುಡ್ಗಾಡೆಲ್ಲ ಇನ್ಮೇಲಿಂದ್ರ ಚಾಲು ನೋಡ್ರಿ ಗಾಯ್ಸ್.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಗಾಯ್ಸ್, ಇವತ್ತ ಈಗ ಹೋಗು ಕಂಟೆಂಟ್, ಒಂದು ಕಂಟೆಂಟ್ ಇಟ್ಕೊಂಡ್ ಬರ್ತೀನಿ, ಹಂಗ ಬರ್ತೀನಿ as a content creator with good, I am back with good content ಅಂತೆಲ್ಲ ಹೇಳಿನಿ ಗಾಯ್ಸ್ ನಿಮ್ಗ. ಅದೇ ಕಂಟೆಂಟ್ ಇಟ್ಕೊಂಡ್ ಬರತ್ತೀನಿ. ಈಗ ಫೇಮಸ್, ಈಗ ರೀಸೆಂಟ್ಲಿ ಇಲ್ಲೆಲ್ಲಾ ಕಡೆ ಫೇಮಸ್ ಆಗಿದ್ದಂದ್ರ ಒಂದ್ ಮರಕುಂಬಿ ದೇವ್ರ, ಮರಕುಂಬಿ ಚಾಮುಂಡೇಶ್ವರಿ, ಮತ್ ಇನ್ನೊಂದ್ ಹೆಸರು ಏನ್ ಹೆಸರು ಗಿಸರು ನಂಗೆ ಪೂರ ಗೊತ್ತಿಲ್ಲ. ಅಲ್ಲಿ ಹೊಂಟೇವು ಗಾಯ್ಸ್, ಅಲ್ಲಿ ಹೊಂಟೇವು. ಬರ್ರಿ ಗಾಯ್ಸ್, ಹೆಂಗೈತಿ ನೋಡು ಗುಡಿ, ಗುಡಿ ಪಡಿ ಎಲ್ಲ ನೋಡಿ ಹೆಂಗೈತಿ ತೋರ್ಸನ್ ಬರ್ರಿ.
A few moments later.
Guys, I am coming.
I am coming.
Guys, ಈಗ ನಾ ಬಂದನು ಅತಿ ಕಡಿಮೆ ಸಮಯದಾಗ ಫುಲ್ ಪಾಪ್ಯುಲರ್ ಆದ ದೇವಸ್ಥಾನ ಶ್ರೀ ಚಾಮುಂಡೇಶ್ವರಿ ಸನ್ನಿಧಿ ಮರಕುಂಬಿ.
Few inches later.
Guys, ಹಂಗ ನೋಡ್ರಿ ಎಷ್ಟು ಜನ ಅದಾರ ನೋಡ್ರಿ, ಮಂದಿ ಜನ ಸಾಗರ.
ಜನಸಾಗರ.
ಆ ನಂಬಿಕೆ ಮ್ಯಾಗ ಭಾರ ಹಾಕಿ ಫೋಕಸ್ ಮಾಡಿ ನಮ್ ಕೆಲಸ ನೆಕ್ಕಿ 100 out of 100% ನೆಕ್ಕಿ ಸಕ್ಸಸ್ ಆಕೈತಿ.
Inches later.
Guys, ಆಗಲೇ ಏನಲ್ರಿ ನಂದಿ ದೇವ್ರ ಇದ ನೋಡ್ರಿ ಗಾಯ್ಸ್, ಇದ ನಂದಿನ ದೇವ್ರ ಇಲ್ಲ, ಇದರ ದೇವ್ರ ಅನ್ನೋದು ಒಂದ್ ಇದ್ರ ಮ್ಯಾಗ ನಂಬಿಕೆ ಇದು ನೋಡ್ರಿ ಗಾಯ್ಸ್. ಗಾಯ್ಸ್, ಈ ಸಲ ತೋರ್ಸನ್ ಬರ್ರಿ ನಿಮ್ಗೆ 55 ಗ್ರಾಮಗಳದೆಲ್ಲ ದೇವರ ತೋರ್ಸನ್ರಿ. ಬರ್ರಿ ಗಾಯ್ಸ್, ನೋಡ್ ತೋರ್ಸನ್ ಬರ್ರಿ ಗಾಯ್ಸ್. ಇಲ್ಲಿಂದ ಸ್ಟಾರ್ಟ್, ಇಲ್ಲಿಂದ ಹಿಡಿದು ಅಲ್ಲಿ ಮಠ ಎಲ್ಲಾ 55 ಊರಿನ ದೇವ್ರುಗಳು ಗಾಯ್ಸ್. ಬರ್ರಿ ನೋಡು ಗಾಯ್ಸ್. ನೋಡ್ರಿ, 55 ಗ್ರಾಮದ ದೇವರು ಮತ್ತು ದೇವತೆಗಳನ್ನೆಲ್ಲ ನೋಡ್ರಲ್ರಿ ಈಗ. ಬರ್ರಿ ಗಾಯ್ಸ್, ನೆಕ್ಸ್ಟ್ ತೋರ್ಸನ್.
ಮಯಾ ತಪಸೋದ್ಯಜಾಯತ
Guys ಇಲ್ಲಿ ನೋಡ್ರಿ, ಅತಿ ದೊಡ್ಡ ಹೋಮ ಇದ. ಇಂಥ ಹೋಮನ ಎಂದು ನೋಡೇನೂ ಇಲ್ಲ. ಇದ ಫಾರ್ the first time ನನ್ನ ಲೈಫ್ ಒಳಗೆ ಇಂಥ ಹೋಮ ನೋಡುದು. Wow, strange. Guys ಇಲ್ಲಿ ನೋಡ್ರಿ, ಸ್ವಾಮಿಗಳದಾರಲ್ಲ ಇವ್ರ ಅಂಕಲ್ಗೆ ಶ್ರೀ ಅಡವಿ ಸಿದ್ದೇಶ್ವರ ಮಠದ ಸ್ವಾಮಿಗಳ. ಇವ್ರು ಇಲ್ಲಿ ಬಂದಾರಂದ್ರೆ ತಿಳ್ಕೊಂಬೇಡ್ರಿ ಗೈಸ್, ಎಷ್ಟ್ ಪಾಪ್ಯುಲರ್ ಇರ್ಬೇಕು, ಇದು ಎಷ್ಟ್ ಪವಾಡ ಇರ್ಬೇಕು ಇದ್ರದ್ ಅಂತ ಹೇಳಿ ಈ ಮಠದ, ಸಾರಿ ಈ ಗುಡಿದ. ಗೈಸ್ ಇಲ್ಲಿ ನೋಡ್ರಿ, ಶ್ರೀ ಗೈಸ್ ಈಗ ಬರ್ರಿ ಅನ್ನ ಪ್ರಸಾದ ಮಾಡಕೊಂಡ್ರಿ. ಶ್ರೀ ಚಕ್ರಧಾರಿಣಿ ಚಾಮುಂಡೇಶ್ವರಿ ಅಮ್ಮನವ್ರದ್ದು ಅನ್ನ ಪ್ರಸಾದ. ಗೈಸ್ ಇಲ್ಲಿ ನೋಡ್ರಿ, ನಿತ್ಯ ನಿರಂತರ ಅನ್ನದಾಸೋಹ ಭವನ ಇದ. ಇಲ್ಲಿ 300 ವರ್ಷದಾಗ 365 ದಿವಸ ಕಂಟಿನ್ಯೂಸ್ ಆಗಿ ಅನ್ನದಾಸೋಹ ಕಂಟಿನ್ಯೂಸ್ ಆಗಿರ್ತೈತಿ. ಯಾವಾಗ ಬೇಕಾದಾಗ ಬರೋದು, ಬಟ್ ಆಸ್ ಪರ್ ಟೈಮಿಂಗ್. ಶುದ್ಧ ಕುಡಿಯುವ ನೀರಿನ ಘಟಕನೂ ಇಲ್ಲಿ ಹೊಂದೈತಿ ನೋಡ್ರಿ.
A few moments later.
Guys, ನಿಮಗೆ ಇಲ್ಲಿ ನಿಂತ್ಕೊಂಡು ಇನ್ನೊಂದು ಸೂಚನೆ ಕೊಡತನು. ಇಂಥ ಜಾತ್ರೆಗೆ ನಿತ್ಯ ಹಿಂಗ್ ಜಾತ್ರೆಗೆ ಅಲ್ಲೇ ಇಲ್ಲೇ ಮಂದಿದಲ್ಲೇ ಮದುವೆಗೆ ಬಂದಾಗ ಆ ಚಪ್ಪಲ್ ಕಳಿದು ತೋರಿಸ್ತಾ ನೋಡ್ರಿ. ಇಲ್ಲೊಂದ್ ಚಪ್ಪಲ, ಇಲ್ಲೊಂದ್ ಚಪ್ಪಲ ಕಳ್ದೋಗ್ಬೇಕು. ಹಿಂಗ್ ಕಳೆದ್ರ ನಮ್ ಚಪ್ಪಲ್ ಸೇಫ್ಟಿ ಇರ್ತಾವ. ಗೈಸ್ ಇಲ್ಲೆಲ್ಲ ಈ ಮಠದ ಸಾರಿ ಇಲ್ಲೆಲ್ಲ ಈ ದೇವಸ್ಥಾನದ ನೋಡಿಲ್ಲ ನನಗೆ ಇಲ್ಲಿ ಏನೈತೆ ಅಂದ್ರ ನಾ ಅಪ್ರಿಸಿಯೇಟ್ ಮಾಡುವಂತ ಟೂ ಥಿಂಗ್ಸ್ ಏನಂದ್ರೆ ಇಲ್ಲಿ ಗೈಸ್ ಇಲ್ಲಿ ನೋಡ್ಬೇಕಂದ್ರ ಸ್ಪೆಷಲ್ ಎಂಟ್ರಿ ಇಲ್ಲ, ಯಾರು ಮೇಲಲ್ಲ ಕೀಳಲ್ಲ, ಹಿಂಗ ದೊಡ್ಡ ದೊಡ್ಡ ವ್ಯಕ್ತಿ ಸಣ್ಣ ವ್ಯಕ್ತಿ ಏನೂ ಇಲ್ಲ, ಮತ್ ಜಾತಿ ಧರ್ಮ ಮತ ಏನೂ ಇಲ್ಲ, ಅದೊಂದಿಲ್ಲ. ಮತ್ ಇನ್ನೊಂದ್ ಸೆಕೆಂಡ್ ಒನ್ ಏನಂದ್ರ ಇಲ್ಲೇ 365 ದಿವಸ ನಿರಂತರ ಅನ್ನದಾಸೋಹ ಐತಿ, ಅದೊಂದ. ಇವೆ ಗೈಸ್ ಇವೆರಡು ಥಿಂಗ್ಸ್ ನಾ ಬಾಳ ಅಪ್ರಿಸಿಯೇಟ್ ಮಾಡ್ತೇನೆ ಇಲ್ಲಿ. ಗೈಸ್ ಇಲ್ಲಿ ನೋಡ್ರಿ, ಇದು ಊಟ ಉಪ್ಪ, ಇದನ್ನ ಉಪ್ಪು ಇಲ್ಲಿ ಹಾಕಿ ಏನಾರ ಬೇಡ್ಕೊಂಡ್ರೆ ಇಲ್ಲಿ ಕರೆ ಹಾಕೈತೆ ಅನ್ನೋ ನಂಬಿಕೆ ಇಲ್ಲಿ ಜನದ. ಗೈಸ್ ನೋಡ್ರಿ, ಈ ಮಠದ ಬಗ್ಗೆ ಎಲ್ಲ, ಸಾರಿ ಈ ದೇವಸ್ಥಾನ ಬಗ್ಗೆ ಎಲ್ಲ ಕೇಳ, ಇದ್ರದ ಪವಾಡ ಅದನ್ನ ಇದನ್ನ ಎಲ್ಲ ನೋಡಿ ಗೈಸ್ ಮೈಯಾನ್ ಕೂದ್ಲು ಜುಮ್ ಅನ್ನತಾವು. ಆಸ್ ಅನ್ ಎಥಿಯಸ್ಟ್ ಹೇಳತನು ನನಗ ಮೈಯಾನ್ ಕೂದ್ಲು ಜುಮ್ ಅನ್ನತಾವ ಗೈಸ್, ಆ ಪರಿ.
ಹಂಗ ಮಾಮ.
ಗೈಸ್ ಈಗ ಜಾತ್ರಾ ಹೋಗ್ ಬರ್ರಿ ಜಾತ್ರಾಗ. ಗೈಸ್ ಈಗ ನೆಕ್ಸ್ಟ್ ಪ್ಲಾನ್ ಅನಾನಸ್ ತಿನ್ನಾಕ ಹೋಗುದೈತಿ. ಇಲ್ಲಿ ನೋಡ್ಬೇಕು, ಇಲ್ಲ ನನ್ನ ದೆಂಗಿ ದೆಮ್ತಾರೋ ಇಲ್ಲ ಅವ್ರಾಗಿ ಕೊಡ್ತಾರೋ ಗೊತ್ತಿಲ್ಲ ಬಿಲ್ಲ. ಬರ್ರಿ ಗೈಸ್ ನೋಡು. ಗೈಸ್ ಫೈನಲಿ ನನ್ನ ದಂಗಿ ನೀರ್ ಕುಡ್ದ್ಬಿಟ್ರು. ಇನ್ನೇನ ನೆಕ್ಸ್ಟ್ ಏನಾರ ಇನ್ನೂ ಏನೇ ಪ್ಲಾನ್ ಇಲ್ಲ, ಇನ್ನೇನಾರ ಇದ್ರೆ ತೋರ್ತೀನಿ ನಡ್ರಿ. Welcome back to my channel guys.
ಅಯ್ಯೋ ತಗಡೆ.
ನಮಸ್ಕಾರ ಗೈಸ್ ಎಲ್ಲಾರ್ಗು, welcome to classic vlogs. ಇನ್ನೊಂದ್ಸಲ ಇಲ್ಲ ಈ ಮರಕುಂಬಿ ಜಾತ್ರೆಗೆ ಬಂದಾಗ ಇಲ್ಲ ಬಣ್ಣ ಭೇಟಿಗಿದ್ದ ಏನ ಹೆಸರ ಮಲ್ಲಿಕಾರ್ಜುನ್ ಫ್ರಮ್ ಮುಧೋಳ್. ಏನ ಮುಧೋಳ್ದವ ಇವಂದ. ಗೈಸ್ ನಮ್ ಕಡೆ ಅಂತಾರಲ್ಲ ಮನ್ಗಾರ್ ಅಂಗಡಿ, ಮನ್ಗಾರ್ ಅಂಗಡಿ ಟೈಪ್ ಎಲ್ಲ ಅದಾವು. ಇಲ್ಲ ನೋಡ್ರಿ, branded watch, branded women's watch, ಮತ್ತ ಇವ ಜಿಂಗ ಪುಂಗ ವಾಚ, ಜಿಂಗ ಪುಂಗ ವಾಚ.
ಮತ್ತೆಲ್ಲ ಕ್ಲಾಸಿಕ್ ಗ್ಲಾಸಸ್ ಎಲ್ಲ ಸಿಗ್ತಾವ ಗೈಸ್. ಕ್ಲಾಸಿಕ್ ಗ್ಲಾಸಸ್, ಬೆಲ್ಸ್, ಮತ್ತ ಇವು ನೋಡ್ರಿ ಬ್ಯಾಂಗಲ್ಸ್, ಮೆನ್ಸ್ ಬ್ಯಾಂಗಲ್ ಅಂದ್ರ ನಮ್ ಕಡೆ ಖಡ್ಗ ಅಂತಾರಲ್ಲ ಗೈಸ್, ಖಡ್ಗ. ಖಡ್ಗದಾಗ ಸಾವಿರ ನಮೂನೆ ಅದಾವು, ಸುಡ್ಗಾಡ್ ನಮೂನೆ ಅದಾವು. ಚೈನ್ ಖಡ್ಗ, ಓಂ ಖಡ್ಗ, ಇದ ಏನ ಕಂಚಿನ ಖಡ್ಗ, ಮತ್ ಇದ ಈಶ್ವರ್ಲಿಂಗ್ ಖಡ್ಗ, ಇವೆಲ್ಲಾ ನಮೂನೆ ಸುಡ್ಗಾಡದ ನಮೂನೆ ಅದಾವು. ಮತ್ ಗೈಸ್ ಇವನ್ ಇದ ಗೈಸ್ ಇಲ್ಲಿ ನೋಡ್ರಿ, ಮೈಕ್ ಪ್ಲಸ್ ಸ್ಪೀಕರ್, ಮತ್ ಸ್ಪೀಕರ್, ಬ್ಲೂಟೂತ್ ಕನೆಕ್ಷನ್. ಹಾ, ಏನೇನ
Leather purse.
ಹಾ ಗೈಸ್, ಲೇಸರ್, ಲೆದರ್ ಪರ್ಸ್, ಟಾರ್ಚ, ಮತ್ತ ಬ್ಲೂಟೂತ್, ಮತ್ ದೊಡ್ಡ ದೊಡ್ಡ ಸೌಂಡ್ ಗೈಸ್. ಇವ ನಮನಿ ಎಲ್ಲಾ ಸುಡ್ಗಾಡ್ ನಮನಿ ಎಲ್ಲಾ ಅದಾವ ಇಲ್ಲ. ಸೌಂಡ್ ಸಿಸ್ಟಮ್ ಒಳಗ್ ಬೇಕಾದಂದ್ರು ಸುಡ್ಗಾಡ್ ನಮನಿ ಎಲ್ಲಾ ಸುಡ್ಗಾಡ್ ಎಲ್ಲ ಸಿಗ್ತೈತಿ ಇಲ್ಲ. ಒಟ್ಟ ತಲೆ ಕೆಡ್ಸ ಹೋಗ್ಬೇಡ್ರಿ ಇಲ್ಲಿ ಬಂದಂದ್ರ. ಮತ್ ರೇಟ್ ಅನ್ನು ಸಸ್ತಾದಾಗ ಏನ ಗೈಸ್, ಸಸ್ತಾದಾಗ ಮಸ್ತ್ ಮಾಲ್ ಅಂದ್ರ ಮಲ್ಲಿಕಾರ್ಜುನ್ ಫ್ರಮ್ ಮುಧೋಳ್ ಏನ ಅಂಗಡ್ಯಾಗ ಗೈಸ್. ಈ ಅಣ್ಣ ಪ್ರತಿಯೊಂದ್ ಜಾತ್ರೆಗ ಎಲ್ಲಿ ಬೇಕಾದಲ್ಲಿ ಇರ್ತಾನು. ಮನ್ನಿ ಇಂಚಲ್ ಜಾತ್ರೆಗ ಹೋಯ್ತಂತ, ಇವತ್ತು ಇಲ್ಲಿ ಮರಕುಂಬಿ ಜಾತ್ರೆಗ ಹೋದ ನನ್ನ ಗೈಸ್. ಇಲ್ಲಿ ನೋಡ್ರಿ ಚೈನ್ಸ್, ಗೋಲ್ಡ್ ಚೈನ್ ಗಳು ತಲೆ ಮ್ಯಾಗ ಹೊಡೆದಂಗ ಅದಾವ ಗೈಸ್, ಅಂತ ಚೈನ್ ಇವ. ಇಲ್ಲಿ ನೋಡ್ರಿ ಗೈಸ್, ಹಾ ತೋರ್ಸು ಈ ಚೈನಿಗೆ ಸದ್, ಹಾ ಚೈನಿಗೆ ಸದ್ ತಗೊಂಡಿದ್ದು ನೋಡ್ರಿ. ಗೋಲ್ಡ್ ಚೈನ್ ತಲೆ ಮ್ಯಾಗ ಹೊಡೆದಂಗ ಗೋಲ್ಡ್ ಚೈನು, ಮತ್ತ ಇದು ಡೂಪ್ಲಿಕೇಟ್ ಚೈನ್ ಅಂದ್ರೆ ಗೊತ್ತಾಗುದಿಲ್ಲ ಹೆಂಗ ಗೈಸ್. ಇಲ್ಲಿ ನೋಡ್ರಿ belt, classic belt, office belt guys ಎಲ್ಲ ಅದಾವು. ಮತ್ತೆ with white scarf, black scarf, colour colour ಜಿಂಗ್ ಜಾಂಗ್ ಸ್ಕಾರ್ಪ ಎಲ್ಲ ಅದಾವ ಗೈಸ.
Black scarf, ಬೇಕಾದ್ರೆ
ಮತ್ತ ವಿತ್ ಕೀ ಬ್ಯಾಚ್, ಎಂತ ಬೇಕಂತ ಕೀ ಬ್ಯಾಚ್, ದೇವ್ರ ಕೀ ಬ್ಯಾಚ, ಲವ್ ಕೀ ಬ್ಯಾಚ, ಮತ್ತ ಎಲ್ಲಾ ನಮೂನಿ ಸುಡ್ಗಾಡ್ ಕೀ ಬ್ಯಾಚ್ ಅದಾವ ಗೈಸ್ ಇಲ್ಲಿ. ಮತ್ ಗೈಸ್ ಇನ್ನಿತರ ಇನ್ನ ಸಾಮಾನುಗಳು ಅದಾವು, ಬಟ್ ಇಲ್ಲೆಲ್ಲ ಹೊರಗದಾವು, ಹೊರಗೆ ವಿಡಿಯೋ ಮಾಡ್ಕೊಳಕ್ ಆಗ್ಲಿಕ್ಕ ಸುಮ್ಮತೇನು ಗೈಸ್. ಈ ಅಣ್ಣ ಅಂಗಡಿ ಫೋಟೋ ಹಾಕಿರ್ತಾನು ಲಾಸ್ಟ್, ಅದನ್ನ ನೋಡ್ರಿ. ಆ ಅಣ್ಣ ನಂಬರ್ ಹಾಕಿರ್ತಾನು, ಅವಂಗ ಕಾಲ್ ಮಾಡ್ರಿ. ಎಲ್ಲ ಯಾವ್ದಾರ ಜಾತ್ರೆಗೆ ಹೋದ್ರ ಅಣ್ಣ ಇದ್ರ ಅವ್ನ ಅಂಗಡಿ ಹೋಗ್ರಿ, ಸಸ್ತಾದಾಗ ಮಸ್ತ್ ಮಾಲ್ ಹುಡ್ಕೊಡ್ತಾನು. ಕ್ಲಾಸಿಕ್ ವ್ಲಾಗ್ಸ್ ಮತ್ತೆ ಇನ್ಫ್ಲೂಯೆನ್ಸ್ ಒಂದ್ ಹೋಗ್ರಿ, ಒಂದ್ 10% ಡಿಸ್ಕೌಂಟ್ ಮಾಡ್ಕೊಡ್ತಾನು. ನೋಡ್ರಿ ಗೈಸ್, ಎಲ್ಲ ಅಣ್ಣ ತೋರ್ಸಾತ ನೋಡ್ರಿ, ಇವೆಲ್ಲ ಸಾಮಾನ್ ಸಸ್ತಾದಾಗ ಮಸ್ತ್ ಮಾಲ್.
Few inches later.
ಅಣ್ಣನ್ ವಿಡಿಯೋ ಮಾಡಿದ್ದಕ್ಕ ವೈಟ್ ಕಲರ್ ಸ್ಕಾರ್ಫ್ ಕೊಟ್ಟಾನು ಫ್ರೀ ನನಗ. ಬ್ರೋ, ನಿನ್ನ ಈ ಪ್ರೀತಿ ಪ್ರೇಮಕ್ಕೆ ನಾನು ಸದಾ ಚಿರಋಣಿ.
Thanks.
Guys ನೋಡ್ರಿ, ಅಣ್ಣ ಸ್ಕಾರ್ಫ್ ಕೊಟ್ಟಾನ, ವೈಟ್ ಸ್ಕಾರ್ಪ. ಗೈಸ್ ಇದು ನೋಡ್ರಿ ಅಣ್ಣ ಅಂಗಡಿ. ಈ ಅಣ್ಣ ಅಂಗಡಿ ಕರ್ಚಿಫ, ವಾಲಿಬಾಲ್ಸ, ಬ್ಯಾಟ, ಬಾಲ್ ಎಲ್ಲಾ ನಮ್ಮನೆ ಎಲ್ಲಾ ಸಿಗ್ತಾವು. ಬ್ರೋ, ಇನ್ನೊಂದ್ಸಲ thank you bro, thank you so much. Guys ನೋಡ್ರಿ, ಅಣ್ಣ ಕೊಟ್ಟಿ ಸ್ಕಾರ್ಫ್ ಹಾಕೊಂಡ್ ಹೆಂಗೈತಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಈ ಅಣ್ಣ ಅಂಗಡಿ ಕಡೆ ಬರೋದ ಮರಿಬ್ಯಾಡ್ರಿ. Thank you guys.